ಶ್ರೀಮಾತ್ರೇ ನಮಃ, ಗುರುಭ್ಯೋ ನಮಃ, ಹರಿ ಓಂ. ಜೀವನ ರಹಸ್ಯ ಅರಿವೇ ಗುರು ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ಒಂದು ಅತ್ಯಾಚಾರಗಳ ಬಗ್ಗೆ, ಅತ್ಯಾಚಾರಗಳು ನಡೀತಾ ಇದ್ದರೆ ಭಗವಂತ ಸುಮ್ಮನೆ ಕಣ್ಣು ಮುಚ್ಕೊಂಡು ಇರ್ತಾನೆ ಅಂತ ಅನ್ಕೋಬೇಡಿ. ಅತ್ಯಾಚಾರಗಳು ನಡೆದು ತುಂಬ, ದೆಹಲಿ ನಮ್ಮ ರಾಜಧಾನಿ ಅಲ್ವಾ? ರಾಜಧಾನಿಯಲ್ಲಿ ನಡೆದರೆ ರಾಜ್ಯಕ್ಕೆ ಬರುವ ಆಪತ್ತನ್ನು ಸೂಚಿಸುತ್ತೆ. ಅಂದರೆ ದೆಹಲಿಯಲ್ಲಿ 5 ಜನ ಬಸ್ಸಲ್ಲಿ ದಾರಿಯಲ್ಲಿ ಹೋಗುವಾಗ ಡಾಕ್ಟ್ರಿಗೆ ನಡೆದಿದ್ದದು ಅತ್ಯಾಚಾರ. ಡಾಕ್ಟ್ರು ಓದ್ತಾ ಇದ್ದಿದ್ದು ಹುಡುಗಿಗೆ, ತನ್ನ ಪತಿ ಜೊತೆಗೆ ಬರ್ತಿರಂಥ ಹುಡುಗಿಗೆ, ಅಂದರೆ ನಿಜವಾಗ್ಲೂ ಅನ್ಯಾಯ. ಆ ಜಾಗ ಮರ್ಮದ ಜಾಗದಲ್ಲಿ ರಾಡ್ ಹಾಕಿದ್ರು, ಅವಳಿಗೆ ಚಿತ್ರಹಿಂಸೆ ಕೊಟ್ಟರು. ಅವಳು 10 ದಿನ ನರಳಿದ್ಲು. ಆದರೆ ಅದಾದ ಮೇಲೆ ಹೋರಾಟ ಮಾಡಿದರು, ಅವ್ರ ತಾಯಿ ಮಾಡಿದರು. ತಾಯಿ ಜೊತೆಗೆ ಪ್ರತಿ ಜನರು ಅದಕ್ಕೆ ಸ್ಪಂದಿಸಿದ್ರು. ಕೋರ್ಟನು ಒಂದು ನ್ಯಾಯಾಲಯದಲ್ಲಿ ಒಳ್ಳೆ ತೀರ್ಪು ಬಂತು, ಅವ್ರನ್ನ ಗಲ್ಲಿಗೇರಿಸ್ಬೇಕು ಅಂತ. ಆ ಗಲ್ಲಿಗೇರಿಸಿದ್ದಾದ್ಮೇಲೆ ರಾಜ್ಯದಲ್ಲಿ ನೋಡಿ, ಏನು ಕೆಟ್ಟದಾದ್ರೂ ಒಂದು ಒಳ್ಳೆಯದೇ ಆಗುತ್ತೆ. ಈ ದುಷ್ಟತನನ ಮುರಿದು ಒಂದು ಒಳ್ಳೆತನ ನೆಲೆಗೊಳ್ಳೋದಕ್ಕೆ ಇಂಥ ಒಂದು ದುಷ್ಕೃತ್ಯಗಳು ನಡೀತವೆ. ಭಗವಂತ ಯಾಕೆ ಮಾಡ್ತಾನೆ ಅಂತ ನಮಗೆ ಗೊತ್ತಾಗಲ್ಲ. ಅಲ್ಲಿ ಒಂದು ಹೆಣ್ಣಿನ ಮೇಲೆ ತೋರಿಸೋದು, ಭೂಮಿ ಮೇಲೆ ನಡೀತಿರೋ ಅನ್ಯಾಯನ ಎತ್ತಿ ನಮ್ಮ ಮನದಟ್ಟು ಮಾಡೋದಕ್ಕೋಸ್ಕರ, ಅವನು ನಮಗೆ ತೋರಿಸೋದಕ್ಕೋಸ್ಕರನೇ. ಏಕೆಂದರೆ ನಾವು ಅವರಿಗೆ ಒಂದು ಒಂದು ಗ್ರಾಮದಲ್ಲಿ ತುಂಬ ಶ್ರಮ ಪಡ್ತಾ ಇದ್ದರೆ, ಜನಗಳು ಶ್ರಮ ಪಡ್ತಾ ಇದ್ದು ಊಟ ಮಾಡ್ತಾ ಇದ್ದರೆ, ಅವರ ದುಡಿಮೆ ಅಂದರೆ ಮೈ ದಣಿದು ಅವರು ಶ್ರಮ ಪಡ್ತಾ ಇದ್ದಿದ್ದು ಊರಾಗಿದ್ದರೆ, ಆ ಊರಿನಲ್ಲಿ ಗ್ರಾಮ ದೇವತೆಯಾಗಿ ಅಲ್ಲಿ ಹನುಮಂತನೇ ಇರ್ತಾನೆ. ಏಕೆಂದರೆ ಶ್ರಮಕ್ಕೆ ಸೇವೆಗೆ ಸಂಕೇತ ಹನುಮದೇವರು. ದುರ್ಗಾ ಮಾತೆ ಇದ್ರು ಅಂತಂದರೆ ಅಲ್ಲಿ ದುಷ್ಟತನವನ್ನು ಮೆಟ್ಟಿ ನಿಂತು, ಅಲ್ಲಿ ದುಷ್ಕೃತ್ಯನ ಮೆಟ್ಟಿ ನಿಂತು ವಿಜಯ ಸಾಧಿಸ್ಕೊಂಡು ಬರ್ತಾ ಇದ್ದಾರೆ ಅಲ್ಲಿಯ ಜನ, ಆ ಊರಿನ ಜನ ಅಂತೇಳಿ ಅಲ್ಲಿ ದುರ್ಗಾ ಮಾತೆ ಅಲ್ಲಿ ಗ್ರಾಮ ದೇವತೆ ಆಗಿರ್ತಾಳೆ. ಓಂ ಶಕ್ತಿ ಇದ್ದರೆ ಪ್ರತಿಯೊಬ್ಬರಿಗೂ ಶಕ್ತಿ ಸ್ಫೂರ್ತಿ ಕೊಡೋ ಥರ ಅವರು ಜೀವನ ಮಾಡ್ತಿದ್ದಾರೆ ಅಂತ. ರಾಮ ಇದ್ದರೆ ಒಂದು ಧರ್ಮ ಪಾಲನೆ ಚೆನ್ನಾಗಿದೆ ಆ ಊರಲ್ಲಿ, ಅಲ್ಲಿ ಶ್ರೀರಾಮ ನೆಲೆಸಿದ್ದಾನೆ ಅಂತ. ಅಲ್ಲಿ ರಾಕ್ಷಸರನ್ನ ನೋಡಿ, ಅಯೋಧ್ಯದಲ್ಲಿ ನಮ್ಮ ಏನು ಬುಲ್ಡೋಸರ್ ಬಾಬಾ ಅಂತ ಹೇಳ್ಬಿಟ್ಟು ಆದಿತ್ಯನಾಥ್, ಆತನ ಹೆಸರು ಆದಿತ್ಯನಾಥ್. ಈತ ಸೂರ್ಯ ವಂಶದ ಶ್ರೀರಾಮಚಂದ್ರ. ಕೊನೆಗೆ ಅದೇ ಥರ ರಾಕ್ಷಸ ಸಂಹಾರ ಮಾಡ್ದ, ಅಲ್ಲಿ ಬಾಲರಾಮ ನೆಲೆಸಿದ ಅಯೋಧ್ಯೆಯಲ್ಲಿ. ಆ ಜಾಗದಲ್ಲಿ, ಆ ಏರಿಯಾದಲ್ಲಿ, ಅಲ್ಲಿ ಆ ಜಾಗದಲ್ಲಿ ಒಂದು ಪ್ರತಿಮೆ, ವಿಗ್ರಹ, ಒಂದು ದೊಡ್ಡದಾದ ವಿಗ್ರಹ ನಿಂದಿರ್ಬೇಕಂದ್ರೂ ಅಂಥ ದೊಡ್ಡದಾದ ವಿಶಾಲವಾದ ರಾಕ್ಷಸ ಸಂಹಾರ ಮಾಡಿದರೆ ಅಲ್ಲೊಂದು ಪ್ರತಿಮೆ, ಅಲ್ಲಿ ಮನುಷ್ಯ ರೂಪದಲ್ಲಿ ಮನುಷ್ಯನಿಗೆ ಪೂಜೆ ಇಲ್ಲ, ಅಲ್ಲಿ ವಿಗ್ರಹಕ್ಕೆ ಪೂಜೆ ಸಲ್ಲಿಸಲಾಗುತ್ತೆ. ಅಲ್ಲಿ ಒಬ್ಬ ವ್ಯಕ್ತಿ ಅಲ್ಲ, ಎಲ್ಲರಲ್ಲೂ ಆ ಒಂದು ಅಂಶ ಅಡಗಿದ್ರೆ ಅಲ್ಲಿ ಆ ದೇವರು ನೆಲೆ ನಿಲ್ಲುತ್ತೆ ಅಂತ ಇದು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಕಲಕತ್ತದಲ್ಲಿ ಅನ್ಯಾಯ ಜಾಸ್ತಿ ಇದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಕಲಕತ್ತನು ಸೇಮ್ ಅನ್ಯಾಯ ನಾಲ್ಕು ದಿಕ್ಕಿಗೂ ಆಕೆ ಇದ್ದಾಳೆ. ರಾಮಕೃಷ್ಣ ಪರಮಹಂಸರು ಸ್ಥಾಪಿಸಿರೋದು. ರಾಮಕೃಷ್ಣ ಅಂದ್ರೆ ಅಲ್ಲಿ ಇಬ್ರು ಇದ್ದಾರೆ ಅಂತ, ಅಲ್ಲಿ ಎರಡು ಅಂಶನೂ ಇದೆ ಅಂತ. ಆ ಊರಲ್ಲಿ ಇನ್ನ ಈ ಅನ್ಯಾಯ ನಡೆದಿದೆಯಲ್ಲ, ಇಷ್ಟು ಜನ ಧ್ವನಿ ಎತ್ತಿದಾರಲ್ಲ, ಕರ್ನಾಟಕ, ಆಂಧ್ರ ಎಲ್ಲ ಕಡೆಯಿಂದ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ, ನ್ಯಾಯಕ್ಕಾಗಿ ಹೋರಾಡ್ತಿದಾರಲ್ಲ. ಆ ಕಾಳಿಕಾ ದೇವಿನೇ ಈ ಒಂದು ಹೆಣ್ಣಿನ ರೂಪವಾಗಿ ಅಲ್ಲಿ ದ್ರೌಪದಿಗೆ ಕೃಷ್ಣ ಒಂದು ಮಾತು ಹೇಳ್ತಾನೆ, ತಾಯಿ ನಿನಗಾಗಿರೋ ಅನ್ಯಾಯದ ಬಗ್ಗೆ ಯೋಚನೆ ಮಾಡಬೇಡಮ್ಮ, ಮುಂಬರುವ ಜನಗಳಿಗೆ ಅನ್ಯಾಯ ಆಗದಂತೆ ತಡೆಯೋದಕ್ಕೆ ನೀನು ಅದಕ್ಕೆ ಪ್ರತಿರೂಪವಾಗಿ ನಿಂತ್ಕೊಮ್ಮ ಅಂತ ಒಂದು ಅಡ್ವೈಸ್ ಕೊಡ್ತಾನೆ. ನಾನೇನು ಮಾಡಿದ್ದೀನಂತ ನನಗೆ ಆಗುತ್ತೆ ಕೃಷ್ಣ ಅಂತ ಬೇಡ್ಕೊಂತಾಳ ಯಮ್ಮ. ಆವಾಗ ಕೃಷ್ಣ ಹೇಳೋ ಮಾತಿಗೂ ಈಗ ನಡೀತಿರೋ ಸನ್ನಿವೇಶಕ್ಕೂ ಎಷ್ಟು ರಿಲೇಟೆಡ್ ಆಗಿದೆ ಅಂದರೆ, ಪ್ರತಿ ಹೆಣ್ಣು ಮಕ್ಕಳಿಗೂ ನೋಡ್ರಿ, ಭಗವಂತ ಹೇಳಿರೋದೇನು ಗೊತ್ತಾ? ಈ ಮಾನಭಂಗದ ವಿಚಾರವಾಗಿ ಅತ್ಯಾಚಾರ ಅಂತ ಹೇಳಿದಾರೆ ಅದನ್ನ. ನೋಡ್ರಿ, ಪ್ರೀತಿಯಿಂದ ಕಾಮ ಪ್ರಚೋದನೆ ಮಾಡೋದೇ ಬೇರೆ, ಅಲ್ಲೊಂದು ಸೃಷ್ಟಿ ಮೊದಲಾಗತ್ತೆ. ಆದ್ರೆ ನಿನ್ನೊಳಗೆ ನೀನು ಆ ಒಂದು ಪ್ರಚೋದನೆ ಕೊಟ್ಟಾಗ ನೀನು ಥು ಇದು ಧರ್ಮ ಅಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಅವನು ಕಾಮ ಪ್ರಚೋದನೆ ಮಾಡಿದಾಗೂ ಅದನ್ನ ಸಹಿಸ್ಕೊಂಡು ನೊಂದು ಅದನ್ನ ಬಿಟ್ಟು ಬಿಟ್ರೆ, ಅವಳು ಸೀತಾಮಾತೆ ಏನ್ ಮಾಡಿದ್ಲು, ರಾವಣ ತಗೊಂಡೋಗಿ, ರಾವಣನ ಕಾಲದಲ್ಲೂ ಹಿಂಗ್ ನಡಿಲಿಲ್ಲ ರೀ. ರಾವಣನು ಕರ್ಕೊಂಡೋಗಿ ಆ ಯಮನ ಒಲಿಸ್ಕೊಳಕ್ಕೆ ಪ್ರಯತ್ನ ಮಾಡ್ದ.
ದುರ್ಯೋಧನನೂ ಹಂಗೆ ಮಾಡ್ದ. ಆದರೆ ತೊಡೆ ಮೇಲೆ ಕುತ್ಕೊಳ್ಳೋಕೆ ಬಂದ, ಮತ್ತೆ ಸೀರೆ ಬಟ್ಟೆ ಎಲ್ಲ ಹೇಳ್ದ, ಅವಳನ್ನ ತುಂಬ ಒಂದು ಹಂತ ಒಂದು ಹೆಚ್ಚುಗೆ ಮಾಡ್ದ. ಅವನು ತುಂಬ ವಂಶನಾಶ ಆದರು ಇವರಿಬ್ರು ಹೆಣ್ಣಿಗೆ ಮಾಡಿದಾಗ. ವಂಶ ಒಂದು ಹೆಣ್ಣಿಗೆ ನಡೆದ್ರೆ ಇಷ್ಟ ಆಯ್ತು ಅಂತ ಕತೆಗಳು ಸುಮ್ಮನೆ ಬರ್ದಿಲ್ಲ. ಪ್ರಜೆಗಳೇ ಎಚ್ಚೆತ್ಕೊಳ್ಳಿ, ಪ್ರತಿ ಒಂದು ಸ್ಟೋರಿನೂ ಪ್ರತಿ ಒಂದು ವೀರರ ಕತೆ ಹಿಂದೆಲೂ ಒಂದು ದೇವ್ರ ಕತೆ ಹಿಂದೆನೂ ಒಂದು ಹೆಣ್ಣು ಮಕ್ಕಳಿದ್ದಾರೆ. ನಿಮ್ಮನ್ನು ಸೃಷ್ಟಿಸೋಳು ಅವಳೇ, ನಿಮ್ಮನ್ನು ಉದ್ಧಾರ ಮಾಡೋದು ಅವಳೇ, ನಿಮಗೆ ಮರಣ ಕೊಡೋಳು ಅವಳೇ, ಜನ್ಮ ನೀಡಿದವರೇ. ಯಾಕಂದ್ರೆ ಶಿವ ಜನ್ಮ ಕೊಡ್ತಾನೆ, ಅವನೇ ಮೃತ್ಯುಂಜಯನಾಗಿ ನಿನ್ನ ಮೃತ್ಯುವನ್ನು ಜಯಿಸೋದು ಶಕ್ತಿ ಕೂಡ ಅವನೇ ನೀಡೋದು. ಏಕಂದ್ರೆ ಸತ್ಯ ಮಾರ್ಗದಲ್ಲಿ ನಡೆದಾಗ ಮಾತ್ರ. ಈ ಒಂದು ದುಷ್ಕೃತ್ಯಕ್ಕೆ ನೀವು ಲೋಕಕ್ಕೆ ಏನು ಕಾಲಜ್ಞಾನ ತಿಳ್ಕೊಬೋದು ಗೊತ್ತಾ? ಈ ದುಷ್ಕೃತ್ಯದಿಂದ ಅವಳು ಎರಡು ಕಾಲುಗಳನ್ನ ಬಲಾತ್ಕಾರವಾಗಿ ತಿರುವಿ 90 ಡಿಗ್ರಿ ದೂರದಲ್ಲಿ ಬಿದ್ದಿದಾವಂತೆ ಕಾಲು. ಅದನ್ನ ನಾನು ಸಹಿಸ್ಕೊಳಕ್ಕಾಗಿಲ್ಲ. ಆ ಕಾಳಿಕಾದೇವಿ, ನೀನು ಏನು ಮಾಡ್ತಾ ಇದೀಯಮ್ಮ? ನೀನು ಜನಗಳಿಗೆ ಎಲ್ಲಾರ ಬಾಯಿಂದ, ಯಾಕಂದ್ರೆ ಎಲ್ಲರೂ ಪೂಜಿಸ್ತೀವಲ್ಲ, ಏನಾದರೂ ಅನ್ಯಾಯ ಆದರೆ ಅಯ್ಯೋ ಅಲ್ಲಿ ಹಿಂಗಾಯ್ತಂತೆ ಅಂತ ಮರುಗ್ತೀವಲ್ವ ನಾವು. ಮೊನ್ನೆ ಕೇರಳದಲ್ಲಿ ಅನ್ಯಾಯ ಆಗದಾಗೂ ನಾವು ಹಂಗೆ ಅಲ್ವಾ ದುಃಖಪಟ್ಟಿದ್ದು. ಹಂಗಾಗಿದ ತಕ್ಷಣ ನಾವು ಮರುಗ್ತೀವಲ್ಲ, ದೇವರೇ ನಿಮಗೆ ಫಸ್ಟ್ ದೇವರೇ ಅಲ್ವಾ ಬರೋದು ನಮಗೆ. ಅವ್ರನ್ನ ನಿಂದಿಸ್ತೀವಂತಲೇ ಅವರೇ ನಮ್ಮ ಕಣ್ಣಿಗೆ ತೋರಿಸೋ ಥರನೇ ಫಸ್ಟ್ ಬಿಡ್ತಾನೆ, ಇಂಥ ಅನ್ಯಾಯನ ಬಿಡ್ತಾನೆ. ಆವಾಗ ನಮ್ಮ ಬೆಳಕಿಗೆ ಬಂದಾದ್ಮೇಲೆ ಇಂಥ ನನ್ನ ಮಕ್ಳಿಗೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂದಾಗ ಅಲ್ಲಿರೋ ಪ್ರಜೆಗಳಿಗೆ, ಅಲ್ಲಿರೋ ರಾಜಕಾರಣಿಗಳಿಗೆ, ಅಲ್ಲಿರೋ ಆ ಭೂಮಿಗೂ ಸತಿ ಮೋಕ್ಷ ಕೊಡ್ತಾನೆ. ಒಂದಲ್ಲ ಒಂದ್ ದಿವಸ ನೋಡಿ, ಈ ಡೆಲ್ಲಿಯಲ್ಲಿ ಆಯಿತು ರಾಜಧಾನಿಯಲ್ಲಿ. ಈ ನಡುವೆ ನೋಡಿ ಗರ್ಭ, ಇಲ್ಲಿ ನಮ್ಮ ಬೆಂಗಳೂರು ಹತ್ರನೂ ಒಬ್ಬ ಗರ್ಭಿಣಿ ಹೆಂಗಸು ಪಾಪ ಗಾಡಿಯಲ್ಲಿ ಬರ್ತಿದ್ಲು, ಆಕ್ಸಿಡೆಂಟಲ್ಲೂ ತೀರೋಗ್ತಾ ಇದ್ದಾರೆ. ಆ ಡೆಲ್ಲಿಯಲ್ಲಿ ನಡೆಯೋಕ್ಕೆ ಮುಂಚೆ ಅಲ್ಲಿ 5 ಜನ ರೇಪ್ ಮಾಡಿದರು, ಆಮೇಲೆ ಸಣ್ಣ ಸಣ್ಣ ಮಕ್ಕಳನ್ನ ರೇಪ್ ಮಾಡಿದರು, ಅತ್ಯಾಚಾರ ಮಾಡಿದರು, ವಯಸ್ಸಾದವ್ರನ್ನೂ ಬಿಡಲಿಲ್ಲ, ಎಲ್ಲರನ್ನೂ ಅತ್ಯಾಚಾರ ಮಾಡೋದು ಜಾಸ್ತಿ ಆಗೋಯ್ತು. ಶಿಶು ಹತ್ಯೆ, ಶಿಶು ಹತ್ಯೆ ಮಹಾಪಾಪ. ಸ್ತ್ರೀಯರಿಗೆ, ಮಕ್ಕಳಿಗೆ, ಗೋವುಗಳಿಗೆ ಎಲ್ಲಿ ರಕ್ಷಣೆ ಇರುತ್ತೋ ಅಂಥ ಊರು ಸುಭಿಕ್ಷವಾಗಿರುತ್ತೆ. ಎಲ್ಲಿ ಧರ್ಮಾತ್ಮರು ನೆಲೆಸಿರ್ತಾರೋ, ಎಲ್ಲಿ ಪತಿವ್ರತೆಗಳಿರ್ತಾರೋ, ಎಲ್ಲಿ ಪುಣ್ಯಪುರುಷರು ಇರ್ತಾರೋ ಅಂಥ ಊರು ತುಂಬ ಒಂದು ಮಳೆ ಬೆಳೆಯಿಂದ ಆ ದೇಶ ಸಮೃದ್ಧಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಶಕುನಿನೂ ಹೇಳ್ತಾನೆ, ಏ ಇವರು ಪಾಂಡವರು ಎಲ್ಲಿದ್ದಾರಂತೆ ಕಂಡುಹಿಡಿಯೋದು ಅಜ್ಞಾತವಾಸದಲ್ಲಿ ಅಂದಾಗ, ನೋಡು ಆ ಊರಲ್ಲಿ ಹಸುಗಳು ಸಮೃದ್ಧಿಯಾಗಿ ತುಂಬ ಇರ್ತವೆ, ಎಲ್ಲಿ ಹಚ್ಚು ಹಸಿರು ಗಿಡ ಮರಗಳು ಎಲ್ಲಿ ಬೆಳೆ ಜಾಸ್ತಿ ಬೆಳೀತಾ ಇದಾರೆ ಅಂತ ತಿಳಿದ್ರೆ ಆ ಊರಲ್ಲಿ ಇರ್ತಾರೆ, ಕಂಡಿಡ್ಕೊ ಅಂತ.
ಕೃಷ್ಣ ಪರಮಾತ್ಮ ಶಕುನಿನ ತುಂಬ ಇಷ್ಟಪಡ್ತಿರ್ತಾನೆ. ಯಾಕಂದ್ರೆ ಮುಂದಾಲೋಚನೆ ಅವನಿಗೂ ತುಂಬ ಇರುತ್ತಂತೆ. ಆದರೆ ಅವನು ಕುಟಿಲ ನೀತಿ ಕಲ್ತಿರ್ತಾನ ಅವನು. ಆದರೆ ಒಂದು ಸುಳ್ಳಿದ್ರೇನೆ ನಿಜ ಒಂದು ಸೃಷ್ಟಿ ಆಗೋದು. ನಮ್ಮ ಮೋದಿಜಿ ಅವ್ರು ಬರಕ್ ಮುಂಚೆ ಅಣ್ಣಾ ಹಜಾರೆ ಅಂತ ಹೇಳ್ಬಿಟ್ಟು ಬಂದರು, ಅವ್ರದ್ದು ಪ್ರಸಿದ್ಧಿ ಆಯಿತು. ಆಮೇಲೆ ಅಣ್ಣ ಮುಂದೆ ಅಣ್ಣ ಎಂಟ್ರಿ ಕೊಡ್ತಾನೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅಣ್ಣಾ ಹಜಾರೆ ಅಂತ ಹೇಳ್ಬಿಟ್ಟು ಒಬ್ರು ಬಂದರು ನೋಡಿ. ಆ ರೀತಿಯಾಗಿ ನಮಗೆ ಕಾಲ ನಮಗೆ ತುಂಬ ತುಂಬ ತೋರಿಸುತ್ತೆ. ಈ ರೀತಿ ಒಂದು ಭೂಮಿ ಅಪಾಯ ಬರುತ್ತೆ ಅಂತಂದರೆ ನೋಡಿ, ಮೊನ್ನೆ ವರಾಹ ಏನು ಸಂಕೇತ ಕೊಡುತ್ತೆ? ಭೂಮಿಗೆ ಸಂಕೇತ, ಭೂಮಿಗೆ ಸಂಕೇತ ವರಾಹ ರೂಪಂ. ಆ ಕಾಂತಾರ ಪಿಕ್ಚರ್ ಟೈಟಲ್ಸ್ ಇದೆಯಲ್ಲ, ಆ ಟೈಟಲ್ಸ್ ಏನು ಹೇಳುತ್ತೆ ಗೊತ್ತಾ? ಕಾಂತಾರ, ಆಮೇಲೆ ಕಾಂತಾರ ಆ ಜೀರೋ ಥರ ಬರುತ್ತಲ್ಲ ಕಾಂತಾರದು, ಅದು ಅದ್ರ ಮೇಲೆ ಒಂದು ಅವ್ರದ್ದು ಚಕ್ರ ಥರ ಬರುತ್ತೆ, ಆ ದೇವರು ತಿರ್ಗೋ ಥರ ತೋರಿಸ್ತಾರಲ್ಲ. ಇಲ್ಲಿ G20 Modiji ಅವ್ರದ್ದು G20. ಆತ ಋಷಿ ಅಂತ ಹೇಳಿದ್ರು ಎಲ್ಲರೂ, ದೇವರು ಅಂತ ಹೇಳಿದ್ರಲ್ವಾ, ಅದು ಋಷಿಪ್ ಶೆಟ್ಟಿ. ಯಶು ಕೀರ್ತಿ ತಗೊಂಡ, ಆಮೇಲೆ ಬಂಗಾರ ತಗೊಂಡು ಬರ್ತಾನೆ ನೋಡಿ ಯಶು ಪಿಕ್ಚರಲ್ಲಿ, KGF ಅಂತ ಹೇಳ್ಬಿಟ್ಟು ಬಂತಲ್ಲ, KGF ಪಿಕ್ಚರಲ್ಲಿ ಯಶುದು ತೋರಿಸ್ತಾನೆ. ಪ್ರತಿ ಪಿಕ್ಚರು ಹೀರೋಗಳು ತೆರೆ ಮೇಲೆ ಕಾಣೋದು ನಮಗೆ ತೆರೆ ಹಿಂದೆ ನಮಗೆ ನಡೆಯುತ್ತೆ ಅಂತ ತೋರಿಸೋದು. ಅದು ಗುರ್ತಿಸೋ ಮೈಂಡ್ ನಮ್ಮಲ್ಲಿ ಇರಬೇಕು. ಅದರಲ್ಲಿ ಅವಳ ತಾಯಿ ತೀರೋಗ್ತಾಳೆ, ನಮ್ಮ ಮೋದಿಜಿ ಅವ್ರ ತಾಯಿ ತೀರೋಗ್ತಾರೆ. ಆಮೇಲೆ ಅವನು KG ಬಂಗಾರ ತಗೊಂಡು ಬರ್ತಾನೆ, ಆದರೆ ಅವರಮ್ಮ ಹೇಳಲ್ಲ. ಇಲ್ಲಿ ಹಿರಣ್ಯಾಕ್ಷ ಅಂದರೆ ಭೂವರಾಹ ಸ್ವಾಮಿ ಅಂದರೆ ಈ ಪ್ರಹ್ಲಾದ ಹಿರಣ್ಯಾಕ್ಷ ಹಿರಣ್ಯ ಅಂತ ಹೇಳ್ಬಿಟ್ಟು ಬರೋವಾಗ ಹಿರಣ್ಯಾಕ್ಷನ ಭೂತಾಯಿ ಬೇಡ್ಕೊಂಡು ಬರ್ತಾಳೆ, ಅಪ್ಪ ಹಿಂಗಾಗಿದೆ ಅಂದರೆ ವರಾಹ ರೂಪದಿಂದನೇ ಅವನ್ನ ಸಂಹಾರ ಮಾಡಿ, ಹಿರಣ್ಯ ಅಂದರೆ ಬಂಗಾರ ಅಂತ ಅರ್ಥ ಅದು. ಆ ಒಂದು ಇದು ಕತೆ ನಡೀತಾ ಇದೆ ಲೋಕದಲ್ಲಿ. ಕಲಿಯುಗ, ತ್ರೇತಾಯುಗ, ಹಿಂಗೆ ಸತ್ಯಯುಗ ಎಲ್ಲ ಟರ್ನ್ ಆಗೋ ಥರ ನಮ್ಮ ಯುಗಗಳು, ನಮಗೆ ನಡೀತಿರೋ ಅನ್ಯಾಯ, ನ್ಯಾಯ, ಸುಖ, ಸಂತೋಷ ಎಲ್ಲ ಚಕ್ರಗಳು ಫಸ್ಟೇ ಹಾಕಿಟ್ಬಿಟ್ಟಿದ್ದಾನೆ ರೀ ಭಗವಂತ. ಇದು ನಾವು ಮಾಡ್ಕೊತ ಇದೀವಿ ಅಂತ ಅಲ್ಲ, ಇದು ಹಿಂಗೆ ನಡಿಬೇಕು ಚಕ್ರ ಅಂತ ಹೇಳ್ಬಿಟ್ಟು ಆ ಚಕ್ರ ಹಂಗೆ ತಿರುಗ್ತಾ ಇದೆ. ಅದೇ ಸುದರ್ಶನ ಚಕ್ರ. ಶುಭದಿಂದ ನಡೆಯೋದೇ ಸುದರ್ಶನ ಚಕ್ರ, ಅಪಾಯದಿಂದ ನಡೆಯೋದೇ ಅದು ದುಷ್ಟ ಚಕ್ರ. ಆ ಚಕ್ರನೇ ಮತ್ತೆ ಸವ್ಯ ಅಪಸವ್ಯ ಅಂತ ಈ ರೀತಿಯಾಗಿ ಅಡಗಿದೆ. ಈ ಅತ್ಯಾಚಾರಗಳು ನಡೀತು ಅಂದರೆ ಅಲ್ಲಿ ಗಲ್ಲಿಗೆ ಹಾಕಿದ್ರು, ಇಲ್ಲಿ ಕೊರೋನಾ ಎಂಟ್ರಿ ಕೊಡ್ತು.
ಕೊರೋನಾ ಬರಕ್ ಮುಂಚೆನೆ ಜನಗಳ ಧ್ವನಿ ಕೇಳಿಸ್ಕೊಂಡ್ಬಿಟ್ರೆ ಭಗವಂತ ಶಿಕ್ಷೆ ಶುರು ಮಾಡಿಬಿಡ್ತಾನೆ ಭಗವಂತ. ನೋಡಿ, ಅವಳನ್ನ ಯಾರ್ಯಾರು ಯಾವ ರೀತಿಯಲ್ಲಿ ಹೆಂಗೆ ಧ್ವಂಸ ಮಾಡಿದ್ರೋ ಹಂಗೆ ಅವಳನ್ನ ಪಾಪ ಆ ಜಾಗದಲ್ಲಿ, ಅಂದರೆ ಮರ್ಮಸ್ಥಾನ ರೀ, ಜನನ ಸ್ಥಾನ ಅದು. ಹಾಸ್ಪಿಟ್ಲಲ್ಲೇ ಹುಡ್ತಾರೆ, ಹಾಸ್ಪಿಟ್ಲಲ್ಲೇ ಸಾಯ್ತಾರೆ. ಅಂಥ ಒಂದು ಜಾಗದಲ್ಲಿ ಎಲ್ಲರೂ ಸತ್ರು. ಅವ್ರ 5 ಜನದ ಕರ್ಮ ಅಲ್ಲ ರೀ, ಪ್ರಪಂಚದಲ್ಲಿ ನಡೆಯೋ ಅನ್ಯಾಯಕ್ಕೆ ಪ್ರತಿರೂಪವಾಗಿ ಅಂಥ ರಾಕ್ಷಸರು ಹುಟ್ಕೊಳ್ತಾರೆ. ಅಂಥ ರಾಕ್ಷಸರಿಂದ ಇಂಥ ವಿಕೃತ ಕೃತ್ಯ ನಡೆದಾಗ ನಮ್ಮ ಹೃದಯ ಕದಲಿ ನಾವು ಕಣ್ಣೀರಾಗಿ ನಾವು ಭಗವತಿನ ಬೇಡ್ದಾಗ ಅಲ್ಲಿ ಮುಚ್ಚಾಕ್ತಾರಂತೆ ಇಂಥ ಹತ್ಯೆಗಳನ್ನ. ಕಲ್ಕತ್ತಾದಲ್ಲಿ ಇಂಥ ಹೆಣ್ಮಕ್ಳನ್ನ ಮಾನಭಂಗ ಮಾಡಿದ್ದು ಮುಚ್ಚಾಕ್ತಾರಂತೆ. ಆ ಮುಚ್ಚಾಕಿರೋದನ್ನೆಲ್ಲ ಹೊರಗೆ ತೆಗಿಬೇಕು ಅನ್ನೋ ಉದ್ದೇಶಕ್ಕಾಗಿ ಅಷ್ಟು ದುಷ್ಕೃತ್ಯ ಅಲ್ಲಿ ನಡೀತಾ ಇದೆ. ಆಗ್ಲಿಕ್ಕೆ ಅಲ್ಲಿ ಆಕಿ ಆ ಕಾಳಿ ರೂಪ ಅಲ್ಲಿ 4 ದಿಕ್ಕಿಗೂ ಕಾಯ್ತಾಳೆ. ನಾವು ಕಲ್ಕತ್ತಾಗ ಹೋಗಿದ್ದೀವಿ, ಹೋಗೋವಾಗ ತುಂಬ ಎದುರಿಸಿದ್ರು. ನಾವು ಪರಿಶುದ್ಧವಾಗಿ ಅವಳನ್ನ ನಂಬಿ ಹೋಗ್ತಾ ಇದ್ದೀವಿ, ನಮ್ಗೆ ಯಾವುದೇ ಕಾರಣಕ್ಕೇನೂ ಆಗಲ್ಲ ಅಂತ. ನೋಡ್ರಿ, ಎಂಥ ಅಪಾಯದಲ್ಲೂ ಎಂಥ ಪ್ರಳಯದಲ್ಲೂ ನಾವು ಗೆದ್ದು ಬರ್ಬೋದು. ನಮ್ಮ ಕೊರೋನಾ ಎಂಥದನ್ನ ಬರಲಿ ನಾವು ಗೆದ್ದು ಬರ್ಬೋದು. ಯಾವಾಗ ಗೊತ್ತಾ? ನಮ್ಮ ಪರಿಶುದ್ಧವಾದ ಮನಸ್ಸು ನಮ್ಮಲ್ಲಿ ಇರಬೇಕು ಅಷ್ಟೆ. ಕಾಯಿಲೆ ಆಗಿ ಎಂಟ್ರಿ ಕೊಡ್ಬೋದು. ಅನ್ಯಾಯನ ನಾವೆಲ್ಲ ಪ್ರೋತ್ಸಾಹ ಮಾಡ್ತಾ ಇದೀವಲ್ಲ, ಇವಾಗ ಅನ್ಯಾಯ ಇದು, ಅನ್ಯಾಯನ ನಿರ್ಮೂಲನ ಮಾಡು ಅಂತ ಹೇಳ್ತಾ ಇದೀವಲ್ಲ ನಾವು. ಈ ಧ್ವನಿ ಎತ್ತಿದವ್ರನ್ನೆಲ್ಲ ಕಾಪಾಡ್ತಾರೆ ದೇವರು, ಮನಸ್ಫೂರ್ತಿಯಾಗಿ ಧ್ವನಿ ಎತ್ತಿದವ್ರನ್ನೆಲ್ಲ ಕಾಪಾಡ್ತಾರೆ. ಯಾರು ಇದನ್ನ ದುಷ್ಕೃತ್ಯ ಅಂತ ತಿಳಿತಾರೋ, ಇದು ಹಿಂಗೆ ಆಗ್ಬೇಕಿತ್ತು ಅಂತ ಆನಂದ ಪಡ್ತಿರ್ತಾರೆ. ಯಾರು ಆನಂದ ಪಡೋಕ್ ಸಾಧ್ಯನೇ ಇಲ್ಲ. ಈ ಥರ ಒಂದು ದುಷ್ಟ ಮನಸ್ತತ್ವ ಯಾರಿಗೂ ಇರೋಕ್ಕೆ ಸಾಧ್ಯ ಇಲ್ಲ ಅಂತಲೇ ನಾನು ಅರ್ಥ ಮಾಡ್ಕೊತೀನಿ. ಯಾರೋ ಇದು ಇಷ್ಟು ಅವನಿಗೂ ತಪ್ಪಾಗಿದೆ, ನಾನು ತಪ್ಪು ಮಾಡಿದ್ದೀನಿ, ನನ್ನ ನೇಣ್ಗಾಕಿ ಅಂತ ಹೇಳ್ತದಾನ ಅವನು. ಆದರೆ ಅವ್ನು ಹೇಳೋದಲ್ಲ, ಅವ್ನು 4 ಮದುವೆ ಆಗಿದಾನಂತೆ. ಕಣ್ಣಲ್ಲಿ ಬಳೆ ಚುರ್ಚುಚ್ಕೊಂಡಿದೆ, ಈ ಕತ್ತು ಮುರಿದೋಗಿದೆ. ಅಬ್ಬಾ ಅಂತ ಒಂದಿದು ಅರ್ಗಿಸ್ಕೊಳಕ್ಕಾಗಿಲ್ಲ ರೀ, ಊಟ ಮಾಡೋಕ್ಕಾಗಿಲ್ಲ ನನಗೆ ಅದನ್ನು ನ್ಯೂಸಲ್ಲಿ ನೋಡಿದಾಗ. ನಾನು ಆಗಸ್ಟ್ 15 ದಿವಸ ತಿಳ್ಕೊಂಡಿದ್ದೀನಿ, ಅಲ್ಲಿವರೆಗೂ ನನಗೆ ಗೊತ್ತೇ ಇಲ್ಲ. ಈ ಥರ ಒಂದು ಬರೀ ಇಂಥ ನ್ಯೂಸ್ಗಳೇ ಹೊಡೆದಾಟದ ನ್ಯೂಸ ಕೇಳಬೇಕಂತ ನಾನು ನ್ಯೂಸ್ ನೋಡೋದೇ ಇಲ್ಲ. ನನಗೆ ನ್ಯೂಸ್ ಇಷ್ಟನೇ ಇಲ್ಲ. ನಂಗೆ ಒಳ್ಳೇದನ್ನೇ ಕೇಳೋಕೆ ಇಷ್ಟ. ಯಾವಾಗಲೂ ಭಕ್ತಿ ಚಾನಲ್ ಹಾಕ್ಕೊಂಡ್ಬಿಟ್ಟಿರ್ತೀನಿ ಅಷ್ಟೆ.
ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾದಿ ಭವಂತು. ಅಲ್ಲಿ ದುಷ್ಕೃತ್ಯ ನಿಲ್ಲಬೇಕು ಅಂತ ಮನಸ್ಫೂರ್ತಿಯಾಗಿ ಆ ಕಾಳಿ ಮಾತೆನ ಎಲ್ಲರೂ ಬೇಡ್ಕೊಳ್ಳೋಣ. ಈ ದುಷ್ಟತನಗಳು ಅತಿ ಅತಿ ಆದಾಗೇನೆ, ಯಾವಾಗ್ಲೂ ಅತಿ ಆದರೆ ಅದಕ್ಕೊಂದು ಅಂತ್ಯ ಅಂತ ಕಂಡೇ ಕಾಣುತ್ತೆ. ಅಲ್ಲೇ ದುಷ್ಕೃತ್ಯ ಎಲ್ಲ ಇದರಿಂದನೇ ಸ್ಟಾಪ್ ಆಗುತ್ತೆ. ನಮ್ಮ ಮೋದಿಜಿ ಅವ್ರು ಬಂದರು, ಇನ್ನು ಇವ್ರಿಗಿಂತ ಮಹಾನ್ ಭಾವರು ಇನ್ನೂ ಉಟ್ಕೊಂಡು ಬರ್ಬೋದೋ ಏನೋ. ಆ ಲೋಕನ ಕಾಯ್ದು ಕಾಯಿ ಆ ಭಗವಂತ ಯಾವತ್ತು ಯಾವ ಯಾವ ಅವತಾರದಲ್ಲಿ ಅನ್ಯಾಯ ಬೆಳೆದಂಗೆಲ್ಲ ನಾನು ಅವತಾರ ತಾಳ್ತಾನೆ ಬರ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ದಂಗೆ ಈ ಮಹಾನ್ ಭಾವನ ಲೀಲೆಗಳು ನಮಗೆ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾದಿ ಭವಂತು.